ನಮಸ್ತೆ, ಗುಡ್ ಮಾರ್ನಿಂಗ್. ನಾವು ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಅಲಗಿಲ್ವಾರ ಅಂತ ಊರೊಳಗದೀವಿ. ಇಲ್ಲೊಬ್ಬರು ಅಜ್ಜಿ ಅದಾರ, ಅವ್ರ ಹತ್ರ ಮಾತಾಡೋಣ ನಾವು. ಅವ್ರಿಗೆ ಆಲ್ರೆಡಿ ಕೆಲವೆಲ್ಲ ಮೊಣಕಾಲು ಇದೆಲ್ಲ ಸಮಸ್ಯೆ ಇತ್ತು. ಬಟ್ ನಮ್ಮ DEARLIFE product use ಮಾಡಿ ಅವ್ರಿಗೆ ಆಲ್ರೆಡಿ ಈಗ ರಿಸಲ್ಟ್ ಬಂದೈತಿ. ಅವ್ರ ಹತ್ರ ಕೇಳೋಣ ನಾವು. ಅಮ್ಮ ನಮಸ್ಕಾರ ಅಮ್ಮ.
ನಮಸ್ಕಾರ.
ನಿಮ್ಮ ಹೆಸರಮ್ಮ?
ಗಂಗಮ್ಮ.
ಗಂಗಮ್ಮ ಅಂತೇಳಿ. ಎಷ್ಟು ವಯಸ್ಸಮ್ಮ ನಿಮಗೆ?
ನಮಗೊಂದು 60ರ ಮೇಲೆ ಆಗೈತೆ.
60ರ ಮೇಲೆ ಆಗೈತಮ್ಮ. ಓಕೆ ಅಮ್ಮ. ಏನು ಸಮಸ್ಯೆ ಇತ್ತಮ್ಮ ನಿಮಗೆ?
ನಮಗೆ ಕಾಲು ನೋವು, ಬೆನ್ನು ನೋವು, ಸೊಂಟ ನೋವು.
ಎಷ್ಟು ವರ್ಷದಿಂದ ಅಮ್ಮ?
ಈಗಲೇ 6-7 ವರ್ಷ ಆತು.
6-7 ವರ್ಷ ಆತು. ಓಕೆ ಅಮ್ಮ. ಆಸ್ಪತ್ರೆಗೆಲ್ಲ ತೋರಿಸಿದ್ರಿ ನೀವು?
ಎಲ್ಲ ಮುಗ್ದು ಅಲ್ಲಿ ಆಸ್ಪತ್ರೆ.
ಎಲ್ಲ ಮುಗಿದಿದ್ರಿ. ಅಂದಾಜು ಎಷ್ಟು ಖರ್ಚು ಮಾಡ್ರಿ ಗೊತ್ತೈತೆ ನಿಮಗೆ?
ಆವಾಗ ದ್ಯಾಸ ಇರ್ಬೇಕಲ್ಲ,
ದ್ಯಾಸ್ ಇಲ್ಲ. ಒಟ್ಟು ಆಸ್ಪತ್ರೆಗೆಲ್ಲ ತೋರಿಸಿರಿ ನೀವು, ಖರ್ಚು ಮಾಡಿರಿ ಭಾಳ.
ಖರ್ಚು ಮಾಡಿ
ಓಕೆ ಓಕೆ. ಏನು ಸಮಸ್ಯೆ ಪರಿಹಾರ ಆಗಿತ್ತು ನಿಮಗೆ ಆಸ್ಪತ್ರೆ ತೋರಿಸಿ?
ಆಗಿದ್ದಲ್ಲ, ಆಗಿಲ್ಲ, ಆಗಿದ್ದು.
ಆಗಿದ್ದಿಲ್ಲ. ಓಕೆ. ನೀವು ಡಿಯರ್ ಲೈಫ್ದ ಏನೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದ್ರಿ ನೀವು? ಈಗ ನಿಮಗೆ ಪ್ರಾಡಕ್ಟ್ ರಿಸಲ್ಟ್ ಬಂದೈತಿ, ಯಾವುದೆಲ್ಲ ಪ್ರಾಡಕ್ಟ್ ನೀವು ಯೂಸ್ ಮಾಡಿದ್ರಿ?
ಇದು ಟಾನಿಕ್ಕು.
ನಾನು ತೋರಿಸ್ತೀನಿ ನಿಮಗೆ. ಅವರಿಗೆ ಹೆಸರು ಹೇಳಕ್ಕೆ ಬರೋದಲ್ಲ ಪಾಪ ಹಳ್ಳಿಯವ್ರು ಅಂತೇಳಿ. ಅವ್ರು ಯಾವುದೆಲ್ಲ DEARLIFE product use ಮಾಡ್ಯಾರ ಅಂದ್ರೆ, ಒಂದು ನೋನಿ ಜ್ಯೂಸ್ ಅಂತಂತೇಳಿ, ಇನ್ನೊಂದು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಅಂತೇಳಿ, ಮತ್ತೊಂದು ಕಾಲಿಗೆ ಹಚ್ಚು pain oil, pain relief oil ಅಂತಂತೇಳಿ.
ಇವು ಮೂರು.
ಇವು ಮೂರು ಉಪಯೋಗ ಮಾಡಿರಿ. ಓಕೆ ಅಮ್ಮ. ಈಗ ಹೆಂಗೆ ಅನ್ಸತೈತಿ ನಿಮಗೆ?
ಆರಾಮಾಗೈತೆ ನೋಡ್ರಿ.
ಆರಾಮ ಅನ್ಸತೈತಿ. ಎಷ್ಟು ದಿನ ಆತು ನೀವು ಉಪಯೋಗ ಮಾಡತ್ತಿದ್ದು ಮೂರು?
ಈ 2 ತಿಂಗಳಾತು.
2 ತಿಂಗಳಾತ. ಓಕೆ. ಈಗ ಕಾಲು ನೋವು ಎಲ್ಲ ಕಡಿಮೆ ಐತಿ?
ಒಂದಿಷ್ಟು ಕಮ್ಮಿ ಆಗೈತಿ.
ಬೆನ್ನು ಮೈ ಕೈ ನೋವು? ಹಾಂ, ಕಡಿಮೆ ಆಗೈತಿ.
ಬೆನ್ನು ಕಮ್ಮಿ ಆಗೈತಿ, ಸೊಂಟ ಕಾಲು ನೋವು ಕಮ್ಮಿನೇ ಆಗೈತಿ.
ಕಾಲು ನೋವು ಕಡಿಮೆ ಆಗೈತಿ. ಓಕೆ ಅಮ್ಮ, ಓಕೆ. ಮತ್ತಮ್ಮ ಇನ್ನೊಂದು, ಈಗ ನಿಮ್ಮಂಗೆ 60 ವಯಸ್ಸಾದ್ಮೇಲೆ ಈ ಥರ ಸಮಸ್ಯೆ ಇರೋರು ಭಾಳ ಜನ ಅದಾರಲ್ಲ, ಅವ್ರಿಗೆ ನೀವೇನು ಹೇಳ್ಬೇಕಂತ ಇಷ್ಟಪಡ್ತೀರಿ?
ಪಾಡಾಗೈತಿ ಅಂತ ಹೇಳ್ಬೇಕು ರೀ.
ಪಾಡಾಕೈತೆ ಅಂತ ಹೇಳ್ತೀರಿ. ಓಕೆ ಓಕೆ.
ತಗಂದ್ರೆ ಪಾಡ ಅಂತ ಹೇಳ್ತೇವೆ, ಅವ್ರ ಇಷ್ಟ.
ತೊಡಗೊಂಡ್ರ ಪಾಡ. Okay okay. Anyway, so friends ನೋಡಿದ್ರಲ್ಲ ನೀವು, ಅಮ್ಮಾಗ ಆಲ್ರೆಡಿ ಈಗ 60 ಮೇಲೆ ವಯಸ್ಸಾಗೈತಿ. ಬೇರೆ ಬೇರೆ ಆಸ್ಪತ್ರೆ ಎಲ್ಲ ತೋರಿಸಿದ್ರು, ಅವ್ರಿಗೆ ಆರಾಮಾಗಿದ್ದಿಲ್ಲ.
ಅವ್ರ ಇಷ್ಟ.
ಬಟ್ ಆದರೂ ಇವತ್ತು ಡಿಯರ್ ಲೈಫ್ನ ಪ್ರಾಡಕ್ಟ್ ಯೂಸ್ ಮಾಡೋದು ಒಂದು 2 ತಿಂಗಳಾತ.
ಆರಾಮಾಗಿಲ್ಲ.
ಈಗ ಅವ್ರಿಗೆ ರಿಸಲ್ಟ್ ಬಂದೈತಿ ನೋನಿ ಜ್ಯೂಸ್, ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಮತ್ತು ಪೇನ್ ರಿಲೀಫ್ ಆಯಿಲಿಂದ. ಸೊ ಹಂಗಾಗಿ ಯಾರೆಲ್ಲ ವಿಡಿಯೋ ನೋಡತ್ತೀರಿ, ನೀವು ಡಿಯರ್ ಲೈಫ್ನ ಪ್ರಾಡಕ್ಟ್ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ತಗೋರಿ. ಓಕೆ, thank you. ನಮಸ್ಕಾರಮ್ಮ.
ನಮಸ್ಕಾರ.